ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದ್ರೂ ಏನಪ್ಪಾ ಅಂತಂದ್ರೆ, ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ಹೊಸ ರೇಷನ್ ಕಾರ್ಡ್ಗಾಗಿ ಅಪ್ಲಿಕೇಶನ್ಸ್ಗಳನ್ನ ತುಂಬ ಜನ ಹಾಕೋದಕ್ಕೆ ತುಂಬ ವೆಯ್ಟ್ ಕೂಡ ಮಾಡ್ತಾ ಇರ್ತೀರಾ. ಬಟ್ ನಿಮಗೆ ರೇಷನ್ ಕಾರ್ಡ್ ಅಪ್ಲಿಕೇಶನ್ನ ತಿಂಗಳಲ್ಲಿ ಎರಡು ಸಲ ಮೂರು ಸಲ ಮಾತ್ರ ಬಿಟ್ಟು ಅದು ಒಂದು ದಿನದಲ್ಲಿ ಬಿಡ್ತಾರೆ. ಅದು ಕೂಡ ಸರ್ವರ್ ತುಂಬ ಹೆವಿ ಅಂದರೆ ಹೆವಿ ಸರ್ವರ್ ಇಶ್ಯೂ ಇರುತ್ತೆ. ಆದರೂ ಕೂಡ ಎಲ್ಲೋ ಕೆಲವೊಬ್ರದ್ದು ಎತ್ಕೊಳ್ಳುತ್ತೆ, ಕೆಲವೊಬ್ರು ಹಾಗೆ ರಿಟರ್ನ್ ಮನೆಗೆ ಹೋಗ್ತಾರೆ, ಓಕೆನಾ? ಅದರಿಂದಾಗಿ ನೀವು ಕೂಡ ತಕ್ಷಣದಲ್ಲಿ ಮಾಹಿತಿನ ತಿಳ್ಕೊಂಡು ನೀವು ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ರೇಷನ್ ಕಾರ್ಡ್ನ ಅಪ್ಲೈ ಮಾಡ್ಕೋಬೇಕು ಅಂತಂದ್ರೆ ಈ ವಿಡಿಯೋನ ಕನ್ಫರ್ಮೇಷನ್ ಆಗಿ ಫುಲ್ ನೋಡ್ತಾ ಹೋಗಿ. ಏನಕ್ಕೆ ಅಂತಂದ್ರೆ ನಾನು ನಿಮಗೆ ರೇಷನ್ ಕಾರ್ಡ್ ಬಿಡುವಂತಹ ಪ್ರತಿ ದಿನದ ಮಾಹಿತಿಯ ಅಪ್ಡೇಟ್ನು ಕೂಡ ನಾನು ನನ್ನ ಚಾನಲ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದರಿಂದಾಗಿ ನೀವು ಯಾವ ರೀತಿ ತಿಳ್ಕೊಬೇಕು ಅಂತಂದ್ರೆ ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ವಾಟ್ಸಪ್ ಲಿಂಕ್ ಗ್ರೂಪನ್ನು ಹಾಕಿರ್ತೀನಿ. ಅಲ್ಲಿ ಹೋಗಿ ನೀವು ಖಂಡಿತವಾಗ್ಲೂ ಕೂಡ ಆರಾಮಾಗಿ ನೀವು ಜಾಯ್ನ್ ಆಯಿತು ಅಂತಂದರೆ ನನ್ನ ಒಂದು ವಾಟ್ಸಪ್ ಗ್ರೂಪ್ಗೆ ಖಂಡಿತವಾಗ್ಲೂ ಕೂಡ ನೀವು ಆರಾಮಾಗಿ ಇನ್ನು ಮುಂದೆ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಬಿಟ್ಟಾಗ ನೀವು ಕೂಡ ಮಾಹಿತಿನ ತಿಳ್ಕೊಂಡು ತಕ್ಷಣ ಹೋಗಿ ರೇಷನ್ ಕಾರ್ಡ್ನ ಅಪ್ಲೈ ಮಾಡಿಸ್ಕೊಳ್ಳಿ. ಏನಕ್ಕೆ ಅಂತಂದರೆ ಎಷ್ಟೋ ಜನ ಒಂದು ಮನೆಯಲ್ಲಿ ರೇಷನ್ ಕಾರ್ಡ್ಗೆ ಹೊಸದಾಗಿ ಯಾರಾದ್ರು ಮದುವೆಗೆ ಬಂದಿರ್ತಾರೆ, ಅವ್ರನ್ನ ಸೇರಿಸ್ಬೇಕು. ಬಟ್ ಅವರ ಬದಲ ಅಕ್ಕಿನ ತಗೊಳ್ತಾನೆ ಇರೋದಿಲ್ಲ. ತುಂಬ ಜನಕ್ಕೆ ಪ್ರಾಬ್ಲಮ್ ಆಗಿರುತ್ತೆ. ನಾನು ಗೃಹಲಕ್ಷ್ಮಿ ಸಂಬಂಧಪಟ್ಟಾಗ ಏನು ಮಾತಾಡೋದಕ್ಕೆ ಹೋಗೋದಿಲ್ಲ. ರೇಷನ್ಗೆ ಎಷ್ಟೋ ಜನ ತುಂಬ ಜನ ಒಂದು ಊಟಕ್ಕೂ ಕೂಡ ಕಷ್ಟಪಡೋ ಒಂದು ಟೈಮ್ ಈಗ ಸೃಷ್ಟಿ ಆಗ್ತಾ ಇದೆ ಈ ಸೀಸನ್ನಲ್ಲಿ. ಅದರಿಂದಾಗಿ ನೀವು ಪ್ರತಿಯೊಬ್ಬರು ಕೂಡ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಮಾಡಿ ಹೊಸದಾಗಿ ಸೇರ್ಪಡೆನ ಮಾಡ್ಕೊಳ್ಳಿ. ಈ ಹೊಸದಾಗಿ ಸೇರ್ಪಡೆ ಮಾಡ್ಕೋಬೇಕು ಅಂತಂದರೆ ಯಾರನ್ನ ಸೇರ್ಪಡೆ ಮಾಡಬೇಕು, ಅವ್ರದ್ದು ಒಂದು ಇನ್ಕಮ್ ಸರ್ಟಿಫಿಕೇಟ್ ಮತ್ತು ಅವ್ರದ್ದು ಒಂದು ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಇಷ್ಟಿದ್ರೆ ಸಾಕು, ಆರಾಮಾಗಿ ನೀವು ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇ ಅಪ್ಲಿಕೇಶನ್ ಸಹ ಹಾಕ್ಬೋದು. ಅದರಿಂದಾಗಿ ಪ್ರತಿಯೊಬ್ಬರು ಕೂಡ ಇವಾಗಲೇ ಹೋಗಿ ನನ್ನ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಫಸ್ಟ್ ಶೇರ್ ಮಾಡಿ, ಆಮೇಲೆ ವಾಟ್ಸಪ್ ಗ್ರೂಪ್ಗೆ ಅವರು ಕೂಡ ಜಾಯ್ನ್ ಆಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಈಗಲೇ ಹೋಗಿ ಸಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ ಈಗಲೇ ವಾಟ್ಸಪ್ ಗ್ರೂಪ್ಗೂ ಕೂಡ ಜಾಯ್ನ್ ಆಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋನಲ್ಲಿ ಕೊನೆ ಮಾಡ್ತಾ ಇದ್ದೀನಿ. ಮತ್ತು ಯಾವ ಯಾವ ದಿನದಂದು ತಿಂಗಳಲ್ಲಿ ಹೊಸ ರೇಷನ್ ಕಾರ್ಡ್ನ ಬಿಡ್ತಾರೆ, ಆವಾಗ ನನ್ನ ಒಂದು ಯೂಟ್ಯೂಬ್ನಲ್ಲಿ ಕಮ್ಯುನಿಟಿ ಪೋಸ್ಟ್ ಅಂತ ಇದೆ, ಆವಾಗ ಆ ಡೇಟ್ನ ಮೆನ್ಷನ್ ಮಾಡಿ ಅವತ್ತು ಹಾಕಿರ್ತೀನಿ. ತಕ್ಷಣದಲ್ಲಿ ಹೋಗಿ ಜಾಯ್ನ್ ಆಗಿ, ಓಕೆನಾ? ಓ ನೋಡಿಕೊಂಡು ಮಾಹಿತಿನ ವಾಟ್ಸಪ್ ಗ್ರೂಪ್ನಲ್ಲೂ ಕೂಡ ಹಾಕ್ತೀನಿ ಮತ್ತು youtubecommunity ಪೋಸ್ಟ್ನಲ್ಲೂ ಕೂಡ ಹಾಕ್ತೀನಿ. ಹೋಗಿ ಒಂದ್ಸಲ ನೋಡಿ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. Love you all, take care.